ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಏಡಿ ಸ್ಟೋನಲ್ಲಿ ಆರ್ಚ್ ಇಯರಿಂಗ್ಸ್ನ ತುಂಬ ಜನ ಕಸ್ಟಮರ್ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ರೀಸ್ಟಾಕ್ ಮಾಡಿಸಿದ್ದೀನಿ. ನೋಡ್ತಾ ಇರ್ಬೋದು, ಡಾರ್ಕ್ ಬ್ಲ್ಯಾಕು ಮತ್ತು ಶೈನಿಂಗ್ ವೈಟು ಮತ್ತು ಪರ್ಪಲ್ಲು, ಡಾರ್ಕ್ ಮೆರೂನು ಮತ್ತು ಡಾರ್ಕ್ ಗ್ರೀನು, ಎಲ್ಲ ತರಹ ಕಲರ್ಸು, ಅಂದರೆ ಐದು ಕಲರ್ಸು ಕೂಡ ರೀಸ್ಟಾಕ್ ಆಗಿದೆ. ಎಷ್ಟು ಬೇಕಾದರೂ ಸಿಗುತ್ತೆ. ಇಷ್ಟು ಅಷ್ಟು ಅಂತಲ್ಲ, ಎಷ್ಟು ಬೇಕಾದರೂ ಸಿಗುತ್ತೆ. ಮತ್ತು ಕ್ವಾಲಿಟಿ ಮಾತ್ರ ಅಲ್ಟಿಮೇಟು. ನೋಡ್ತಾ ಇದ್ರಲ್ಲ, ಬ್ಯಾಕ್ ಸೈಡು ನಾರ್ಮಲ್ ತಿರುಪ ಅಲ್ಲ, ದಪ್ಪ ತಿರುಪ ಬರುತ್ತೆ. ಚಿನ್ನದ ಹೆಂಗಿರುತ್ತೆ ಅದೇ ಥರ ತಿರುಪ ಬರುತ್ತೆ. ಮತ್ತು ಇದನ್ನು ಸಪ್ರೇಟ್ ಮಾಡ್ಕೋಬಹುದು. ಇದು ಅಂಟ್ಕೊಂಡಿರಲ್ಲ. ಸೊ ಸಪ್ರೇಟ್ ಸಪ್ರೇಟ್ ಮಾಡಿ ನೀವು ಬೇಕಂದರೆ ಇದನ್ನು ಹಾಕ್ಕೊಂಡು ಯೂಸ್ ಮಾಡ್ಬೋದು, ಇಲ್ಲದೇನೂ ಕೂಡ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಇದೆಲ್ಲನೂ ಟೂ ಇಯರ್ಸ್ ವಾರಂಟಿ ಇರುತ್ತೆ. With all over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಮತ್ತು ಶೈನಿಂಗ್ ನೋಡ್ತಾ ಇರ್ಬೋದು. ಇದೆಲ್ಲ ಫಸ್ಟ್ ಕ್ವಾಲಿಟಿ ಸ್ಟೋನ್ಗಳು. ಸೊ ಹಾಗಾಗಿ ಹೆವಿ ಬಾಳಿಕೆ ಬರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ರೇಟ್ ಕೇಳೋದಾದರೆ ಒಂದು ಸೆಟ್ಗೆ ಜಸ್ಟ್ ತ್ರೀ ಫಿಫ್ಟಿ ಆಗುತ್ತೆ, with all over Karnataka free shipping. Cash on delivery ಇಲ್ಲ. ವೆಬ್ಸೈಟಲ್ಲಾದರೆ as it is five percent discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ವಂಕಿ ಉಂಗುರಗಳನ್ನು ತೊಗೊಬಂದಿನಿ. ಸಕ್ಕತ್ತಾಗಿದೆ ಸ್ನೇಹಿತರೆ. ಡಿಸೈನ್ಸ್ನ ತೋರ್ಸೋಕ್ಕಾಗದೇ ಇರುವಷ್ಟು ಡಿಸೈನ್ಸ್ ಇದ್ದಾವೆ. ಸೊ ಆಗುವಷ್ಟು ಕೈಯಲ್ಲಿ ಹಾಕ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಇದು ಬಂದು ಲಕ್ಷ್ಮಿ ಡಿಸೈನು. ಕೆಳಗಡೆ ಬಂದು ನೋಡಿ, ಆ, ಏನು ಬಾಲ್ಸ್ಗಳನ್ನು ಹಾಕಿದ್ದಾರೆ. ಸಕ್ಕತ್ತಾಗಿದೆ. ಇದು ವೈಟು ಡಬಲ್ ಲೇಯರಲ್ಲಿ. ಇದು ನೋಡಿ, ಇದು ಕೆಳಗಡೆ ಬಂದ್ಬಿಟ್ಟು ಇದು ಹಾಕಿದ್ದಾರೆ. ಏನು, ಕೆಳಗಡೆ ಬಂದು ಬಾಲ್ಸನ್ನು ಹಾಕಿದ್ದಾರೆ. ಇದು ಅಷ್ಟೇ, ವೈಟ್ ಆ್ಯಂಡ್ ಪಿಂಕ್ ಸ್ಟೋನ್ ಇದೆ. ಮತ್ತು ಇದು ನೋಡಿ, ಇದರಲ್ಲೇ ವೈಟ್ ಬಂದರೆ ಇದರಲ್ಲಿ ಗ್ರೀನ್ ಸ್ಟೋನ್ ಇದೆ. ನೋಡಿ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ಹೇಳೋದಕ್ಕೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿದ್ದಾವೆ. ನೋಡಿ, ಸಖತ್ ಡಿಸೈನ್ಸ್ ಇದೆ. ನೋಡಿ, ಮಲ್ಟಿ ಡಿಸೈನ್ಸು ಇದೆ. ಫುಲ್ ವೈಟ್ ಬೇಕಂದ್ರೂ ಇದೆ. ವೈಟಲ್ಲೇ ಎರಡು ಥರ ಡಿಸೈನ್ಸ್ ಇದೆ. ನೋಡಿ, ಸಖತ್ ಡಿಸೈನ್ಸ್ ಇದ್ದಾವೆ ಸ್ನೇಹಿತರೆ. ಆಲ್ಮೋಸ್ಟ್ ಹೇಳಿದ್ನಲ್ಲ, ಒಂದು ಮೋರ್ ದೆನ್ ಒಂದು ಟ್ವೆಂಟಿಗಿಂತ ಜಾಸ್ತಿ ಡಿಸೈನ್ಸ್ ಇದೆ. ನಾನು ಇವಾಗ ತೋರಿಸ್ತಾ ಇರೋದ್ರಲ್ಲಿ ಯಾವ ಡಿಸೈನ್ ಬೇಕು ಅಂತ ಸ್ಕ್ರೀನ್ಶಾಟ್ ತೊಗೊಂಡು ಅದನ್ನು ಮಾರ್ಕ್ ಮಾಡಿ ಕಳಿಸಿ, ನಾನು ಕಳಿಸ್ಕೊಡ್ತೀನಿ. ರೇಟ್ ಕೇಳೋದಾದರೆ ಯಾವುದಾದ್ರೂ ತೊಗೊಳ್ಳಿ, just two fifty with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ವೆಬ್ಸೈಟಲ್ಲಿ ತೊಗೊಂಡ್ರೆ as it is five percent discount ಇದೆ. ಒನ್ ಇಯರ್ ವಾರಂಟಿ ಇರುತ್ತೆ. ಸ್ಟೋನ್ ಉದುರೋದ್ರೆಲ್ಲ ವಾರಂಟಿ ಇರೋದಿಲ್ಲ. ಕಲರ್ ಶೇಡ್ ಆದರೆ ಮಾತ್ರ. ಸೋಪ್ ವಾಟರ್ ಪರ್ಫ್ಯೂಮ್ಗೆ ಹಾಕಿದ್ರೆ ವಾರಂಟಿ ಸಿಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ two gram gold pendant with chain ಅನ್ಬೋದು, ಚೋಕರ್ ಅನ್ಬೋದು. ಸಖತ್ತಾಗಿದೆ ನೋಡಿ. ಪೆಂಡೆಂಟ್ ಅಂತೂ ಬೊಂಬಾಟ ಇದೆ. ಕೆಳಗಡೆ ಬಂದು ಕ್ರೀಮಿಶ್ ಪರ್ಲ್ಸ್ ಇದ್ರೆ ಮೇಲ್ಗಡೆ ಫ್ಲವರ್ಗೆ ಸ್ಟೋನ್ಗಳನ್ನು ಅಂಟಿಸಿದ್ದಾರೆ. ಅದ್ರ ಮೇಲ್ಗಡೆ ಕಮಲ ಮೇಲೆ ಲಕ್ಷ್ಮಿ ಕೂರ್ತಿ ಕೂತಿರೋ ಥರ ಮಾಡಿದ್ದು. ಮೇಲ್ಗಡೆ ಆರ್ಚ್ ನೋಡಿ ಸ್ನೇಹಿತರೆ, ಪಿಂಕು, ವೈಟು, ಗ್ರೀನ್ ಸ್ಟೋನು ಮೂರು ಸ್ಟೋನನ್ನು ಯೂಸ್ ಮಾಡಿ ಒಳ್ಳೆ ಆರ್ಚನ್ನು ಮಾಡಿದ್ದಾರೆ. ಅದಕ್ಕೆ ನೋಡಿ, ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ. ಇದು ಪ್ಯೂರ್ ಕಾಪರ್ ಸೆಟ್ಟು. ಮತ್ತು ಇಯರಿಂಗ್ಸ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು, ತುಂಬಾ ಚೆನ್ನಾಗಿದೆ, ಸಕ್ಕತ್ತಾಗಿದೆ ಅಲ್ವಾ? ನೋಡಿ, ಇಯರಿಂಗ್ಸ್ಗೆ ಈ ಡ್ರಾಪ್ಗೂ ಕೂಡ ಲಕ್ಷ್ಮಿಯನ್ನು ಹಾಕಿ ಅದರಲ್ಲೂ ಆರ್ಚನ್ನು ಮಾಡಿದ್ದಾರೆ. ಮತ್ತು ಕೆಳಗಡೆ ಸ್ಟೋನ್ ವರ್ಕನ್ನು ಮಾಡಿದ್ದಾರೆ. ಮತ್ತು ಮೇಲ್ಗಡೆ ತಿಲ್ಕಾ ಟೈಪ್ ಮಾಡಿದ್ದಾರೆ. ಈ ಬರೀ ಇಯರಿಂಗ್ಸ್ನೇ ನೀವು ತೊಗೊಂಡ್ರು ಆರಾಮಾಗಿ ಟೂ ಹಂಡ್ರೆಡ್ ಟೂ ಫಿಫ್ಟಿ ಇಯರಿಂಗ್ಸ್ಗೆ ಬೀಳುತ್ತೆ. ಪೆಂಡೆಂಟ್ ನೋಡ್ತಾ ಇದ್ರಲ್ಲ, ಪೆಂಡೆಂಟ್ಗೆ ಡಬಲ್ ಹೋಲ್ಡಿಂಗ್ ನೋಡಿ, ಡಬಲ್ ಹೋಲ್ಡಿಂಗನ್ನು ಹಾಕಿದ್ದಾರೆ. ಸೊ ಎರಡು ಹೋಲ್ಡಿಂಗ್ ಇರೋದ್ರಿಂದ ನೀವು ಬೇಕಂದರೆ ಈ ಈ ಒಂದು ಚೈನನ್ನು ಬಿಚ್ಬಿಟ್ಟು ಬೇಕಂದ್ರೆ ಆ ಕಡೆ ಈ ಕಡೆ ಪದಕ ಥರನೂ ಮಾಡ್ಕೋಬೋದು, ಪರ್ಲ್ ಚೈನನ್ನು ಹಾಕೋಬೋದು, ಸಕ್ಕತ್ತಾಗಿ ಕಾಣಿಸುತ್ತೆ. ಮತ್ತು ಇದಕ್ಕೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. Whole set two years warranty ಇರುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ ತ್ರೀ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತ್ರೀ ಗ್ರಾಮ್ ಗೋಲ್ಡಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಒಂದು ಹಾರನ ತಗೊಂಡಿದ್ದೀನಿ. ಎಸ್ ಎಸ್ ಸ್ನೇಹಿತರೆ, ನೋಡ್ತಾ ಇರ್ಬೋದು, ಲಾಸ್ಟ್ ಟೈಮ್ ಇದನ್ನೇ ಹವಳದಲ್ಲಿ ಮಾಡಿಸಿದ್ದೆ, ಈ ಸಾರಿ ಪರ್ಲಲ್ಲಿ ಮಾಡಿಸಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಪರ್ಲ್ಗೆ ಮೇಲ್ಗಡೆ ಫ್ಲವರ್ ಟೈಪ್ ಕ್ಯಾಪಿಂಗ್ ಕೂಡ ಹಾಕಿದ್ದಾರೆ. ಕ್ರಿಮಿಷನ್ ಗೋಲ್ಡನ್ ಪರ್ಲ್ ಅಂತಲೇ ಹೇಳ್ಬೋದು. ಮತ್ತು ಇದು ನೋಡಿ, ಕಳಸ ಟೈಪು ಫ್ಲವರ್ ಟೈಪ್ ಹಾಕಿದ್ದಾರೆ, ಒಂಥರ ಕಮಲ ಟೈಪ್ ಇದೆ, ಸಖತ್ತಾಗಿದೆ ಸ್ನೇಹಿತರೆ. ಮತ್ತೆ ಮ- ಒಂದು ಪರ್ಲನ್ನು, ಕ್ಯಾಪ್ ಇರುವಂಥ ಪರ್ಲನ್ನು ಹಾಕಿ ಮತ್ತೆ ಕಮಲನ ಹಾಕಿದ್ದಾರೆ. ಇದೇ ಥರ ಇದೆ ಸ್ನೇಹಿತರೆ ಓವರ್ ಆಲ್ ಚೈನು. ಮತ್ತು ಇದಕ್ಕೆ ಹೋಲ್ಡಿಂಗ್ಸ್ ಚೈನನ್ನು ಕೊಟ್ಟಿದ್ದಾರೆ, ಅದನ್ನು ನೋಡಿ ಡಬಲ್ ಲೈನ್ ಕೊಟ್ಟಿದ್ದಾರೆ. ಸೊ ಸಖತ್ತಾಗಿ ಕಾಣಿಸುತ್ತೆ. ಇದಕ್ಕೆ ನೀವು ಬೇಕಂದ್ರೆ ಸ್ವಲ್ಪ ಉದ್ದ ಬೇಕಂದ್ರೆ ಆ ಕಡೆ ಈ ಕಡೆಗೆ ದಾರ ಒಂದು ಹಾಕೊಂಡ್ಬಿಟ್ರೆ ಸಖತ್ತಾಗಿ ಕಾಣಿಸುತ್ತೆ. ನೋಡಿ, ದಾರ ಹಾಕಿದ್ರೆ ಲಾಂಗ್ ಸೆಟ್ ತರನು ಕಾಣಿಸುತ್ತೆ. ನೋಡಿ, ಲೆಂತ್ ಆಫ್ the chain ನೋಡ್ತಾ ಇದೀರಲ್ಲ, ಉದ್ದ ಬೇಕಂದ್ರೆ ಉದ್ದನೂ ಮಾಡ್ಕೋಬಹುದು ದಾರ ಹಾಕೊಂಡು. ಇಲ್ಲ ಕರೆಕ್ಟ್ ಅದರ ಸೈಜ್ ಎಷ್ಟು ಬರುತ್ತೆ ಅಂದ್ರೆ ಎಕ್ಸಾಕ್ಟ್ ಲೆಂತ್ ಬಂದು ಇಷ್ಟು ಬಂದಿರುತ್ತೆ. ನೀವು ಹೆಂಗ್ ಬೇಕಾದ್ರೂ ಇದನ್ನ ದಾರ ಹಾಕೊಂಡು ಉದ್ದ ಮಾಡ್ಕೋಬಹುದು, ಯಾಕೆಂದ್ರೆ ಚೈನು ಡಬಲ್ ಲೇಯರ್ ಇರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆಲ್ಲ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ. ಜಸ್ಟ್ ಫೈವ್ ಫಿಫ್ಟಿಗೆ ಕೊಡ್ತಾ ಇದೀವಿ with all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಸ್ಟೋನ್ದು ಇದೊಂಥರ ಯಾವ ರೀತಿ ಇದೆ ಅಂದರೆ ಜುಮ್ಕಾ ಕಮ್ ಮಾಟಿ ಥರನೂ ಕಾಣಿಸುತ್ತೆ, ಹಾಗೆ ಇದು ಬುಗುಡಿ ಥರನೂ ಕಾಣಿಸುತ್ತೆ. ತ್ರೀ ಇನ್ ಒನ್ ಅಂತ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಕೆಳಗಡೆ ಆ, ಏನು ಆ, ಜುಮ್ಕಿಗೆ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಇದಕ್ಕೂ ನೋಡಿ ವೈಟ್ ಸ್ಟೋನ್ ಹಾಕಿ, ನಂತರ ಪಿಂಕ್ ಸ್ಟೋನ್ ಹಾಕಿ, ಮತ್ತು ಕಡ್ಡಿ ಥರ ಮಾಡಿ ಅದಕ್ಕೂ ಸ್ಟೋನ್ಗಳನ್ನು ಹಾಕಿ, ಮಧ್ಯದಲ್ಲಿ ಒಂದು ಸ್ಟೋನ್ ಹಾಕಿರೋದ್ರಿಂದ ಹೈ ಸಖತ್ತಾಗಿ ಕಾಣಿಸುತ್ತೆ ನೋಡಿ.
ಹೆಂಗಿದೆ ಅಂತ. ಈ ಥರ ಕಿವಿಗೆ ಚುಚ್ಕೊಂಡು ಹಾಕೊಳ್ಳೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಂದು ಹಾಕಿ ತೋರಿಸ್ತೀನಿ ನೋಡಿ. ನೋಡಿ, ಈಸಿ ಟು ವೇರ್, ಎಷ್ಟು ಚೆನ್ನಾಗಿ ಹಾಕೋಬೋದು ಅಂದರೆ, ಜಸ್ಟ್ ನೋಡಿ, ಕಿವಿ ಹೋಲ್ ಇದೆಯಲ್ಲ, ಅಲ್ಲಿಗೆ ಇದನ್ನ ತಳ್ಳಿದ್ರೆ ಆಯ್ತು, ಒಳಗಡೆ ಹೋಗುತ್ತೆ. ನೋಡಿ, ಎಷ್ಟು ಈಸಿಯಾಗಿ ಹಾಕೋಬೋದು ಅಂತ. ನೋಡಿ, ಜಸ್ಟ್ ಪ್ರೆಸ್ ಮಾಡ್ಕೊಂಡ್ರೆ ಆಯ್ತು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ಲ? ವೇರ್ ಮಾಡಿದ್ರಂತೂ ಬೊಂಬಾಟ ಕಾಣಿಸುತ್ತೆ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಕಾಪರ್ ಸೆಟ್ ಆಗಿದೆ. ಇದು ಜಸ್ಟ್ ಸಿಕ್ಸ್ ಹಂಡ್ರೆಡ್ಗೆ ಕೊಡ್ತಾ ಇದೀವಿ with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ಮತ್ತೆ ವೆಬ್ಸೈಟ್ ಅಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಹವಳದ ಒಂದು ಸರನ ತಗೊಂಬಂದಿದ್ದೀನಿ. ಇದು ಟೂ ಲೇಯರ್ಸ್ ಇದೆ ಮತ್ತೆ ಟ್ವೆಂಟಿ ಫೋರ್ ಇಂಚಸ್ ಇದೆ ಸ್ನೇಹಿತರೆ. ಲಾಸ್ಟ್ ಟೈಮು ಫ್ಲೇ ಫೈವ್ ಲೇಯರ್ಸ್ ತಂದಿದೆ, ಈ ಸಾರಿ ಟೂ ಲೇಯರ್ಸ್ ತೋರಿಸ್ತಾ ಇದ್ದೀನಿ. ಫೈವ್ ಲೇಯರ್ಸ್ ಬಂದ್ಬಿಟ್ಟು ಸಿಕ್ಸ್ ಹಂಡ್ರೆಡ್ ಇತ್ತು, ನಿಮ್ಗೆಲ್ಲರಿಗೂ ಗೊತ್ತು. ಇದು ಬಂದ್ಬಿಟ್ಟು ನಿಮಗೆ ಟೂ ಲೇಯರ್ಸ್ ಇದೆ. ಸೊ ಹಾಗಾಗಿ ಇದನ್ನ ತ್ರೀ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಸಕ್ಕತ್ತಾಗಿದೆ ಕ್ವಾಲಿಟಿ ಮಾತ್ರ. ನೋಡ್ರಿ, ಇದು ಸಿಲಿಂಡರಲ್ಲಿ ದಪ್ಪ ಇದ್ರೆ ಇದು ಸಿಲಿಂಡರಲ್ಲಿ ಸಣ್ಣ ಇದೆ. ಎರಡು ಟೈಪಲ್ಲಿ ಇದೆ ಸ್ನೇಹಿತರೆ. ಇದಕ್ಕೆ ನಿಮಗೆ ದಾರ ಹಾಕೊಂಬಿಟ್ರೆ almost thirty thirty two inches ಮಾಡ್ಕೋಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇತ್ತೀಚೆಗಂತೂ ಇವೆಲ್ಲ ಟ್ರೆಂಡಿಂಗ್ ಆಗಿದ್ದಾವೆ ಅಂತ ಹೇಳ್ಬೋದು. ಯಾವುದಾದ್ರೂ ತಗೊಳ್ಳಿ, ಸಣ್ಣ ಮಣಿ ತೊಗೊಂಡ್ರು ತ್ರೀ ಹಂಡ್ರೆಡ್, ದೊಡ್ಡ ಮಣಿ ತೊಗೊಂಡ್ರು ತ್ರೀ ಹಂಡ್ರೆಡ್. ಹೆವಿ ಕ್ವಾಲಿಟಿ ಇದೆ, ಟೂ ಇಯರ್ಸ್ ವಾರಂಟಿ ಇದೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟಲ್ಲಾದರೆ as it is five percent discount ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು three gram gold five years warranty ಇರುವಂಥ ಫಸ್ಟ್ ಕ್ವಾಲಿಟಿ ನಕ್ಲೆಸ್ ಅನ್ನ ತಗೊಂಡಿದ್ದೀನಿ. ಸಕ್ಕದಾಗಿದೆ ನೋಡಿ ಸ್ನೇಹಿತರೆ. ತುಂಬ ಬ್ರೈಡಲ್ ನೆಕ್ಲೆಸ್ ಅಂತ ಹೇಳ್ಬೋದು. ತುಂಬಾನೇ ಹೆವಿಯಾಗಿ ಕಾಣಿಸುತ್ತೆ ಸ್ನೇಹಿತರೆ. ಇದಕ್ಕೇನು ಯೂಸ್ ಮಾಡಿದ್ದಾರೆ ಸ್ಟೋನ್ಗಳು ನೋಡ್ತಾ ಇದ್ದೀರಲ್ಲ, ಇದು ಸ್ಟೋನ್ ಎಲ್ಲ ಹರಳುಗಳು. ಈ ಎಲ್ಲ ಹರಳುಗಳು ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಹರಳುಗಳು ಸ್ನೇಹಿತರೆ. ಮತ್ತೆ ವರ್ಕ್ಮೆನ್ಶಿಪ್ ನೋಡಿ ಎಷ್ಟು ಪರ್ಫೆಕ್ಟ್ ಆಗಿದೆ ಅಂತ. ಸಕ್ಕತ್ತಾಗಿದೆ ಸ್ನೇಹಿತರೆ, ಬೊಂಬಾಟ ಆಗಿದೆ. ಬ್ಯಾಕ್ ಸೈಡ್ ನೋಡಿ, ಪಾಲಿಶ್ ನೋಡಿ ಹೆಂಗಿದೆ ಅಂತ. ನಿಜವಾಗ್ಲೂ ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ ಸ್ನೇಹಿತರೆ. ಇದರ ಒರಿಜಿನಲ್ ರೇಟ್ ಬಂದು ಟೂ ತೌಸಂಡ್ ಟೂ ಹಂಡ್ರೆಡ್ ಇದೆ. ಇವತ್ತು ಆಫರಲ್ಲಿ ಜಸ್ಟ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಇದನ್ನು ಎಲ್ಲರೂ ಕೂಡ ಉಪಯೋಗಿಸ್ಕೊಡಿ ಅಂತ ಹೇಳ್ತೀನಿ. ಮತ್ತು ಎಕ್ಸ್ಟ್ರಾ ಚೈನನ್ನು ಕೊಡ್ತೀವಿ. ಸಪ್ರೇಟಾಗಿ ಏನು ಚೈನ್ ಚಾರ್ಜಸ್ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಈ ಥರ ಸೆಟ್ಟು ಸಿಗುವಂಥ ಚಾನ್ಸಸ್ಸೇ ಇಲ್ಲ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಟೂ ಗ್ರಾಮ್ ಗೋಲ್ಡ್ ಅಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ನಕ್ಲೆಸ್ ಅನ್ನ ತಗೊಬಂದಿದ್ದೀನಿ ಸ್ನೇಹಿತರೆ. ಸಖತ್ತಾಗಿದೆ ನೋಡಿ. ಕೆಳಗಡೆ ಗೋಲ್ಡ್ ಕಮ್ ಕ್ರೀಮಿಶ್ ಪರ್ಲ್ ಅನ್ನ ಹಾಕಿದ್ದಾರೆ. ಮತ್ತೆ ಸ್ಟೋನ್ ವರ್ಕ್ ನೋಡಿ, ತುಂಬಾನೇ ಚೆನ್ನಾಗಿದೆ. ಫುಲ್ ಕೆಳಗಡೆ ವೈಟ್ ಸ್ಟೋನ್ ಅಲ್ಲಿ ಡೆಕೋರ್ ಮಾಡಿದ್ದಾರೆ. ಮತ್ತೆ ಗ್ರೀನ್ ಸ್ಟೋನ್ ಮತ್ತೆ ಪಿಂಕ್ ಸ್ಟೋನ್ ಅನ್ನ ತುಂಬಾ ಅಂದ್ರೆ ತುಂಬಾ ಎಲ್ಲೆಲ್ಲಿ ಹಾಕ್ಬೇಕೋ ಅಲ್ಲಲ್ಲೇ ಪರ್ಫೆಕ್ಟ್ ಆಗಿ ಹಾಕಿದ್ದಾರೆ ನೋಡಿ.
ಪೀಕಾಕ್ ಮಾಡಿದ್ದಾರೆ ಗ್ರೀನ್ ಸ್ಟೋನಲ್ಲಿ. ನೋಡಿ, ಕಾಲ್ಗೆ ಗ್ರೀನ್ ಸ್ಟೋನ್ ಹಾಕಿದ್ದಾರೆ, ಮತ್ತೆ ಹಿಂದ್ಗಡೆ ಪುಕ್ಕಾಗೆ ಗ್ರೀನ್ ಸ್ಟೋನ್ ಹಾಕಿದ್ದಾರೆ. ಮತ್ತೆ ಆ, ನೋಡಿ, ಸುತ್ತಲೂ ಕೂಡ ವೈಟ್ ಸ್ಟೋನ್ ಹಾಕಿದ್ದಾರೆ, ಪಿಂಕ್ ಸ್ಟೋನ್ ಎಲ್ಲ ಡೆಕೋರ್ ಮಾಡಿದ್ದಾರೆ. ಮತ್ತೆ ಮಧ್ಯದಲ್ಲಿ ಗ್ರೀನ್ ಸ್ಟೋನ್ ಹಾಕಿ ಅದ್ರ ಮೇಲ್ಗಡೆ ಮೂರು ವೈಟ್ ಸ್ಟೋನ್ ಹಾಕಿದ್ದಾರೆ. ಮತ್ತೆ ಹೋಲ್ಡಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾನೇ ಚೆನ್ನಾಗಿದೆ. ವೈಟ್ ಸ್ಟೋನು ಸುತ್ತಲೂ ಹಾಕಿ ಮಧ್ಯದಲ್ಲಿ ಪಿಂಕ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಅದ್ಭುತವಾದಂಥ ಪೆಂಡೆಂಟ್ ಅಂತ ಹೇಳ್ಬೋದು. ಅದಕ್ಕೆ ಸಖತ್ತಾಗಿರುವಂಥ ಹೆವಿ ಕ್ವಾಲಿಟಿ ಚೈನ್ ಅನ್ನ ಕೊಟ್ಟಿದ್ದಾರೆ. ಆ, ಇದು ಡ್ಯಾಮೇಜ್ ಆಗಲಿ ಅಥವಾ ಶೇಡ್ ಆಗಲಿ ಆಗುವಂಥ ಚಾನ್ಸಸ್ ಇಲ್ಲ, ಯಾಕೆಂದ್ರೆ ಇದೆಲ್ಲ ಪ್ಯೂರ್ ಕಾಪರಲ್ಲಿ ಮಾಡಿರುವಂಥ set. So two years warranty ಇರುತ್ತೆ. ಇಯರಿಂಗ್ಸ್ ನೋಡಿ ಎಷ್ಟು ಮುದ್ದಾಗಿದೆ ಅಂತ. ನಿಜವಾಗ್ಲೂ ಇಯರಿಂಗ್ಸು ತುಂಬಾನೇ ಚೆನ್ನಾಗಿದೆ. ಮತ್ತೆ ಪುಷಪ್ ಟೈಪ್ ಇರುತ್ತೆ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಕೇಳೋದಾದ್ರೆ ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದೀವಿ, with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.